ಮಮ್ಮಿ, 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 ಎಲ್ಲೋದ್ಲು ನಮ್ಮವ್ವ ಅಂತೀನಿ ನಾನು. ಮಮ್ಮಿ, ಅವ್ವ, ಮಮ್ಮಿ. ಏನ ಶ್ವೇತಾ, ಇದಕ್ಕೆ ಹಂಗ ಅಳಕತ್ತಿದೆ? ಏನಾತು? ಅಮ್ಮ, ಅಮ್ಮ, ನೋಡಲ್ಲಿ ಹಿಂದ ಗಾಡಿ ಮ್ಯಾಗ ಬರೀ ರಕ್ತನ ಐತಿ. ಅಮ್ಮ, ನೋಡಲ್ಲಿ ಹಿಂದ. ರಕ್ತ ಇಲ್ಲ, ಯಾ ರಕ್ತನೂ ಇಲ್ಲ, ಏನೂ ಇಲ್ಲ. ಕಣ್ಬಿಟ್ಟು ನೋಡೊಂದ್ಸರಿ. ಇಲ್ಲ, ಈಗ ನೋಡಿ ನಾನು, ಪೂರ ಗಾಡಿ ತುಂಬ ಬರೀ ರಕ್ತನ ಐತಿ. ಎಲ್ಲ ದೇವ್ರ ಮನೆಗೂ ಎಲ್ಲ ಸಿಡ್ದೈತಿ. ನೋಡ್ ನೀ ಬೇಕಾರೆ, ಅಲ್ಲಿ ದೇವ್ರ ಇಟ್ಟಿವಲ್ಲ ಗುಣೆ, ಅಲ್ಲೂ ಸಿಡ್ದೈತಿ ನೋಡು. ಅಯ್ಯೋ, ನೋಡು ಒಂದ್ಸರಿ ಕಣ್ಬಿಟ್ಟು. ನೀನು ನಿದ್ದೆಗನಾಗ ಅದಿಯಲ್ಲ, ಏನ ನೋಡಿ ಹೆದರ್ಕೊಂಡಿ ಅನ್ಸತ್ತ. ಕಣ್ಬಿಟ್ಟು ನೋಡಮ್ಮ ಶ್ವೇತಾ, ಏನಿಲ್ಲ. ಅಯ್ಯ ಅಮ್ಮ, ಈ ಕಿಟಕಿ ಐತಲ್ಲ, ಈ ಕಿಟಕಿ ತುಂಬಾ ಬರೀ ರಕ್ತನ ಇತ್ತು. ಅಲ್ಲಿ ಮ್ಯಾಗ ಐತಲ್ಲ ಸೀಲಿಂಗು, ಅಲ್ಲಿಂದ ಇಳಿಯಕತ್ತಿತ್ತು ರಕ್ತ. ನಾನ ನೋಡಿನಿ. ಈಗ ನೋಡಿದ್ರ ಏನೂ ಇಲ್ಲಲ್ಲ, ಹೆಂಗಿದು? ಏ, ನಾ ಹೇಳಿಲ್ಲ, ನಿಂತ್ಗಣಾಗ ಇರ್ತಿದ್ದಿ. ಏನ ನೀ ಕೌಣಲಾದಂಗ ಆಗೈತಿ ಕಣ್ಣಿಗೆ, ಹಂಗಾಗಿ ನಿನಗೆ ಹಂಗ ಅನ್ಸೈತಿ. ಈಗ ನೋಡು, ಏನಾರ ಐತನ ಗೋಡಿ ಮ್ಯಾಗ? ಏನೂ ಇಲ್ಲ, ಸುಮ್ಮನೆ ಗಾಬರಿ ಆಗ್ಬೇಡ. ಅವ್ವ, ನೀನು ಎದ್ದೇನ? ಇಷ್ಟು ಲಘು ಯಾಕೆ ಎದ್ದೇಳ್ಬೇಕು ಬೇ? ಶ್ವೇತು, ಬಂಗಾರ, ಓನಾತು? ಎದಕ್ಕೆ ಇಷ್ಟದಲ್ಲ ಐತಿ ನಮ್ಮ ಬಂಗಾರ ಕೂಸು? ಅವ್ವ, ಅದು ಏನಿಲ್ಲ ಶಾರದಾ, ಗಾಡಿ ಮ್ಯಾಗೇನ ರಕ್ತದ ಕಲಿ ಇದ್ವು ಅಂತ, ಏನ ರಕ್ತ ಮ್ಯಾಲಿಂದ ಇಳಿಯಕತ್ತಂಗ ಆಕಿ ಏನ ಕಾಣಿಸ್ತಂತವ. ನಾ ಬಂದ್ ನೋಡ್ದೆ, ಏನೂ ಇಲ್ಲ. ಇಲ್ಲ, ಈಗ ನಿನಗೂ ಏನ್ರ ಕಾಣತ್ತನವ? ನೀನಾರ ಹೇಳಿ ಶಾರದಾ. ಇಲ್ಲ ಶ್ವೇತಾ, ಏನೂ ಇಲ್ಲ. ಯಾಕೆ ಹೆದ್ರಕತ್ತಿ ಅಷ್ಟಕ್ಕೊಂದ? ಏನೂ ಇಲ್ಲ ಬಿಡು. ಅವ್ವನ ಕರೆನ ನೋಡ್ದೆ. ಆಯ್ತು ಬಿಡು. ಹೆಂಗ್ ಮಲಗಿದಿ? ಚಲೋತ್ನಿಗೆ ನಿದ್ದೆ ಆತನ? ನನಗೂ ಎಚ್ಚರಿಲ್ಲವ ನಿನ್ನೆ. ಹೆಂಗ ಕಣ್ಣು ಮುಚ್ಚಿನ ಏನ, ನಾನು ಕಣ್ಣು ಮುಚ್ಚಿದ್ದು ಒಂದು 10:30ಗೇನ ಕಣ್ಣು ಮುಚ್ಚಿನಿ, ಎದ್ದಿದ್ದು 5:30ಗೇನ ಕಣ್ಣು ಬಿಟ್ಟಿದ್ದು ನಾನು. ಅಯ್ಯಯ್ಯೋ, ಎಷ್ಟಕ್ಕೊಂದು ಬೆಳಕಾಗಿತ್ತಲ್ಲ ಅಂತ ಹಂಗೆ ಎದ್ದು ಬಂದು ಅಂಗಳಗ ಸಂದು ಎಲ್ಲ ರೆಡಿ ಮಾಡಿ ಈಗ ದೇವ್ರ ಪೂಜೆ ಮಾಡಕ್ಕೆ ಹೊಂಟಿದ್ದೆ. ಅಷ್ಟಂತ ನೀನು ಎದ್ದು ಬಂದಿ ನೋಡು. ಅವನು ಎದ್ದು ಬಿಟ್ಟಾಳಾಗ್ಲೆ. ಮನೆಯೊಳಗೆ ಮುತ್ತೈದ ಹೆಂಗಸರು ಸೂರ್ಯ ಹುಟ್ಟಕ್ಕಿನ ಮುಂಚೆಕ ಎದ್ದು ಚಂದಾಗ ಪೂಜಾ ಜಳಕ ಮಾಡೋದು, ರಂಗೋಲಿ ಹಾಕೋದು, ಇವನ್ನೆಲ್ಲ ಮಾಡಿದ್ರೆ ಮನೆಯೊಳಗೆ ಋಣಾತ್ಮಕ ಶಕ್ತಿಗಳೆಲ್ಲ ಹೋಗಿ ಧನಾತ್ಮಕ ಶಕ್ತಿಗಳು ಇರ್ತಾವೆ. ಅದು ಬಿಟ್ಟು ಮೂರು ಸಂಜೆಲೂ ಕಾಲು ಚಾಚ್ಕೊಂಡು ಮಲ್ಕೊಳೋದು, ಸೂರ್ಯ ಹುಟ್ಟಿದ ಮೇಲೂ ಸೂರ್ಯನ ಕಾಲು ಮಾಡಿ ಕಾಲು ಚಾಚ್ಕೊಂಡು ಮಲ್ಕೊಳೋದು ಮಾಡೋದು ಒಳ್ಳೇದಲ್ಲವ.
ಹಾಂ ಅವ್ವ, ನೀ ಏನು ಕಲಿಸಿಯೋ ಅದನ್ನು ನಾನು ಇದುವರೆಗೂ ಮಾಡ್ತೀನಿ. ಅಪ್ಪಬ್ಬ ಅಂದ್ರೆ ಒಂದು 6 ಗಂಟೆಗೆ ಹೇಳ್ತೀನೇನೋ, ಅದಕ್ಕಿನ್ನ ಲೇಟಾಗಂತೂ ಯಾವತ್ತೂ ಎದ್ದಿಲ್ಲವ್ವ. ಎದ್ದೇಳಕ್ಕೆ ನಂಗೆ ಪುರ್ಸೊತ್ತು ಆಗಲ್ಲ, ಅಷ್ಟು ತಡ ಮಾಡಿ ಎದ್ಬಿಟ್ರೆ ಮುಗೀತು, ಯಾ ಕೆಲಸನೂ ಆಗಲ್ಲ. ಏನಿಲ್ಲವ್ವ, ನೀ ಸುಮ್ಮನೆ ಬೇಜಾರು ಮಾಡ್ಕೋಬೇಡ. ಮುಂಜಾನೆ ಎದ್ದು ಹೋಗು, ಹೋಗಿ ಜಳಕ ಮಾಡು. ನಾನಾಗಲೇ ಎಲ್ಲ ರೆಡಿ ಆಗೈತಿ. ಬಿಸಿ ಬಿಸಿ ಇಡ್ಲಿ ಮಾಡೀನಿ, ನಿನಗಿಷ್ಟ ಅಂತ ಹೇಳಿ ಅಲಸಂದಿ ವಡಿ ಮಾಡೀನಿ. ಅವ್ವ, ಎಷ್ಟು ದಿನ ಆತಲ್ಲ ನಾವು ಅಲಸಂದಿ ವಡಿ ತಿಂದ. ವಾವ್ ಅವ್ವ, ಸರಿ ಸರಿ, ನಾ ಲಘು ಜಳಕ ಮಾಡಿ ಬಂದ್ಬಿಡ್ತೀನಿ. <laughs> ಎಷ್ಟು ಖುಷಿ ನೋಡಕ್ಕಿಗೆ ವಡಿ ಅಂದ್ರೆ. ಸರಿ ಸರಿ ಮಾಡ್ರಿ, ನಂದು ಜಳಕ ಪೂಜೆ ಎಲ್ಲ ಆಗೈತವ. ನಂಗೂ ಆಕೆ ಜೊತೆಗೆ ನಾಷ್ಟ ಹಾಕೊಡುವಂತೆ ಅಂತ. ಈಗ ಬೇರೆ ಏನ್ರ ಇದ್ರೆ ಮಾಡ್ಕೊ ಹೋಗಿ ಕೆಲಸ. ಇಲ್ಲವ, ಏನು ಕೆಲಸ ಇಲ್ಲ, ಹಂಗ ಸುಮ್ಮನೆ ಈಗ ನಾಷ್ಟಕ್ಕೆ ತಯಾರಿ ಮಾಡೋದ. ಮಧ್ಯಾಹ್ನಕ್ಕವ ನಿನಗ ಅಪ್ಪಗ ರೊಟ್ಟಿನ ಬೇಕಾ ಏನು ಪಲಾವ್ ಗಿಲಾವ್ ಏನಾರ ಮಾಡಿದ್ರೆ ತಿಂತೀರಾ? ನೋಡು, ನಿಮ್ಮ ಮನಸ್ಸಿಗೇನ ನೆಮ್ಮದಿಲ್ಲ, ಈಗೇನೋ ಒಂದಿಟ್ಟು ನೆಮ್ಮದಿ ಆಗೈತಿ, ನಿಮ್ದ ನಿಮ್ಗೆ ರಗಡ ಐತಿ. ಅಂಥದ್ರಾಗ ಅದ ಬೇಕು ಇದ ಬೇಕು ಅಂತ ನಾವು ಡಿಮ್ಯಾಂಡ್ ಮಾಡಿ ಮಾಡ್ಸ್ಕೊಂಡು ತಿನ್ನೋದ್ರಾಗ ಅರ್ಥ ಇಲ್ಲ ಶಾರದಾ. ನಿಂಗೆ ಏನು ಮಾಡ್ಬೇಕನ್ಸುತ್ತೋ ಮಾಡು, ಎಲ್ಲರೂ ತಿಂತೀವಿ. ನನ್ನ ಮುದ್ದಿನ ಮೊಮ್ಮಗಳು ಕೇಳು, ಆಕೆಗೆ ಏನು ಬೇಕು ಅಂತ ಹೇಳಿ, ಆಕೆ ಏನು ತಿಂತಾಳೋ ಅದನ್ನು ಮಾಡು. ಅವ್ವ, ನಂಗೆ ರೊಟ್ಟಿ ಬೇಕವ. ರೊಟ್ಟಿಗೆ ನೀ ಯಾವ್ದಾರ ಪಲ್ಯ ಮಾಡು, ನಂಗೆ ಅದು ನಡೀತೈತಿ. ಆದ್ರೆ ನೀನದು ಶೇಂಗಾದ್ದು ಮಸಾಲ ಅಂತ ಮಾಡ್ತೀಯಲ್ಲವ, ರೊಟ್ಟಿಗೆ ಜೊತೆ ತಿನ್ನಕ ಭಾಳ ಚಲೋ ಇರುತ್ತವ ಅದು, ಅದನ್ನ ಮಾಡವ ಅವ್ವ. ಅವ್ವ ಪ್ಲೀಸ್ ಅವ್ವ. ಅಯ್ಯೋ, ಅದಕ್ಕೆ ಶೇಂಗಾ ನೆನೆ ಹಾಕ್ಬೇಕಿತ್ತು ಒಂದಿಟ್ಟು. ಇನ್ನ ಮಧ್ಯಾಹ್ನಕ್ಕಲ್ಲ, ಅದ್ ನೆನೆ ಹಾಕಿ ಕುದಿಸ್ತೀವದಿಲ್ಲ ಶೇಂಗಾನ. ಮಾಡವ ಪ್ಲೀಸ್ ಅವ್ವ, ಮಾಡವ, ಭಾಳ ರುಚಿ ಇರುತ್ತದು, ಮಾಡವ. ಮಾಡ ಶಾರದಾ, ಅಷ್ಟು ಕೇಳ್ತಾಳ ಮಗಳ. ಆ ರೊಟ್ಟಿ ಒಂದ್ ಯಾವ್ದಾರ ಪಲ್ಯ ಮಾಡಿ, ಅದೇನೋ ಅಂತಾಳಲ್ಲ ಅದನ್ನು ಮಾಡು, ಅನ್ನ ಸಾರು ಮಾಡು. ಎಲ್ಲರೂ ಕೂತ್ಕೊಂಡು ನಗ್ನಗ್ತಾ ಚಂದ ಊಟ ಮಾಡೋಣ. ಆಮೇಲೆ ನಿಮ್ಮ ಮಂದವ್ರಿಗೆ ಹೋಗ್ಬರ್ರಿ, ನೀನು, ನಿನ್ನ ಗಂಡ, ನಿನ್ನ ಮಗಳು. ಅವ್ವ, ಮನೆಯಿಂದ ಹೊರಗೆ ಹೋಗೋದ ವಜ್ಜೆ ಐತವ, ಹೆಂಗೆ ಹೋಗ್ಬೇಕು? ಅದು ಏನಾತಂದ್ರವ? ಧೈರ್ಯವಾಗಿ ಮನೆಯಿಂದ ಕಾಲಿಡು. ಒಂದು ಕೆಲಸ ಮಾಡ್ತೀನಿ, ನಿಮ್ಮಪ್ಪನೂ ನಿನ್ನ ಜೊತೆ ಕರ್ಕೊಂಡು ಹೋಗ್ಬಿಡು, ನಾನು ಮನೆಯಾಗಿರ್ತೀನಿ, ನಾನು ನಿಮ್ಮತ್ತಿ ಮನೆಯಾಗಿರ್ತೀವಿ, ನೀನು, ನಿನ್ನ ಗಂಡ, ನಿನ್ನ ಮಗಳು, ನಿಮ್ಮಪ್ಪ ಮೂರು ಮಂದಿ ಸೇರಿ ಮಂದಿಯವ್ರಿಗೆ ಹೋಗ್ಬರ್ರಿ. ಇಲ್ಲ ಒಂದು ಕೆಲಸ ಮಾಡು, ನಿಮ್ಮ ಅತ್ತೆಯವ್ರನ್ನೂ ಕರ್ಕೊಂಡು ಹೋಗು, ನಾನು ಇರ್ತೀನಲ್ಲ, ಜಗತ್ನ ಕಾಯ್ತೀನಿ, ಮನೆ ಕಾಯಕ್ಕಾಗಲ್ಲ ನನಗೆ. ಅಲ್ಲವ, ಈಗ ಯಾಕೆ ಮನೆ ದೇವ್ರಿಗೆ? ನಾವಷ್ಟೇ ಹೋಗೋದರ ಏನು ಚಂದ, ಎಲ್ಲರೂ ಸೇರಿ ಹೋಗೋಣ. ಅಲ್ಲ ಅಲ್ಲ ಅಲ್ಲ, ಹಂಗಲ್ಲ. ಈ ಗದ್ದಲದಾಗ ನೀವು ಮಂದೇವ್ರಿಗೆ ಹೋಗೋದು, ಮಂದೇವ್ರ ಹರಕೆ ಎಲ್ಲಾನು ಮರ್ತೀರಲ್ಲ, ಅದಕ್ಕೆ ಮೊದ್ಲಂತ ತೀರ್ಸ್ಬರ್ರಿ. ನಾನೇನು ಇಲ್ಲೇ ಇರ್ತೀನಲ್ಲವ, ಈಗೇನು ಹೊಂಟು ಬಿಡ್ತೀನ? ಇಲ್ಲಲ್ಲ, ಧೈರ್ಯವಾಗಿ ನೀವು ಹೋಗ್ಬರ್ರಿ. ಇಲ್ಲೇ ಕಾಯ್ತಿರ್ತೀನಿ ನಾನು, ಹೋಗ್ಬರ್ರಿ.
ಏ, ನಾವು ಮಂದಿರ್ಗೆ ಹೋಗ್ತೀವಿ. ಹಾ, ಹಂಗಂದ್ರೆ ಚಲೋ ಆತ. ನಂಗಂತೂ ಮನ್ಯಾಗ ಇದ್ದಿದ್ದಿದ್ದಿದ್ದು ಬಾಗಿಲಿಂದ ಹೊರಗೆ ಕಾಲಿಡಕ್ಕೂ ಭಯ ಆಗ್ತಿತ್ತು ಗೊತ್ತ ನಜ್ಜಿ? ನಂಗೆಲ್ಲ ಗೊತ್ತೈತವ, ನಂಗೆಲ್ಲ ಗೊತ್ತೈತಿ. ನಿಮ್ಮ ಸಂಕಟನ ನೋಡಕ್ ಆಗ್ದವ್ ನಾ ಬಂದಿರೋದಲ್ಲ. ಈಗ ಹೋಗು, ಲಘು ಜಳಕ ಮಾಡಿ ಬಾ, ನಾಷ್ಟ ಮಾಡಿ ಹೋಗಂತ್ರಿ ಅಂತ. ಎಸ್, ಇವತ್ತು ಫುಲ್ ಕಾರೊಳಗೆ ಫುಲ್ ಆರಾಮಾಗಿ ಮಜ್ಜಾ ಮಾಡ್ಕೊಂಡು ಎಲ್ಲ ಸೀನ್ರಿ ನೋಡ್ಕೊಂಡು ನಾನಂದ್ರೆ ಮಜ್ಜವಾಗಿ ಹೋಗ್ತೀನಪ್ಪ ಯಪ್ಪ. ನಾ ಎಷ್ಟು ದಿನ ಆಗಿತ್ತು ಹೊರಗೆ ಹೋಗಿ, ಫ್ರೆಂಡ್ ಜೊತೆಗೆ ಹೋಗಿ ಆಟ ಆಡೋಕ್ಕೂ ಆಗಲ್ಲ. ಅವ್ವ ಮಗ್ಲ ಇವ್ರ ಮನ್ಯಾಗೂ ಅಷ್ಟ, ಅವ್ರ ಮನ್ಯಾಗೂ ಏನೇನೋ ಆಗ್ಬಿಟ್ಟೈತಂತ. ಆದ್ರೆ ಈಗೆಲ್ಲ ಆರಾಮ ಆಕತ್ತಾರ. ಮೂನ್ಯಾಗ, ಬಾಯಾಗ, ಕಿವ್ಯಾಗ, ಕಣ್ಣಾಗ ಎಲ್ಲ ಕಡೆಯಿಂದನೂ ರಕ್ತ ಬರ್ತಿತ್ತಂತ ಗೊತ್ತನಮ್ಮ? ಹೌದಾ? ಆಮೇಲೆ ಈಗ ಎಲ್ಲ ಹುಡುಗರು, ಊರಾಗಿರೋ ಹುಡುಗರಿಗೆ ಎಲ್ಲಾರ್ಗು ಏನೋ ಒಂಥರ ಸನ್ನಿ ಅಂದ್ರವ, ನಂಗೆ ಗೊತ್ತಾಗ್ಲಿಲ್ಲ, ಸನ್ನಿ ಥರ ಆಗ್ಬಿಟ್ಟಿತ್ತಂತ. ಈಗೆಲ್ಲ ಹುಡುಗರು ಹುಷಾರಾಗ್ಯಾರಂತ. ಅದಕ್ಕೆ ಎಲ್ಲಾರ ಮನ್ಯಾಗೂ ಪೂಜಾ ಪುನಸ್ಕಾರ ಮಾಡಕತ್ತಾರ. ಅವತ್ತು ನಮ್ಮ ಊರಾಗ ಅವತ್ತು ಹೋಮ ಮಾಡ ಮುಂದಾಗನು ಪೂಜಾರಿ ತೀರ್ಕೊಂಡ್ರು ನೋಡು, ಅವ್ರ ಆತ್ಮಕ್ಕೂ ಶಾಂತಿ ಸಿಗ್ಲಿ ಅಂತ ಹೇಳಿ ಎಲ್ಲಾರು ಗುಡಿಯಾಗ ಅನ್ನದಾನ ಮಾಡಾಕತ್ತಾರಂತ. ನೀನು ಬಾ ಮತ್ತಮ್ಮ, ಅಲ್ಲೇ ಎಲ್ಲರೂ ಊಟ ಮಾಡ್ಕೊಂಡ್ ಬರೋಣಂತ. ನೀ ಹೋಗಿ ಬರ್ರಿ. ರೀ ಅತ್ತಿಯರ, ನೀ ಹೋಗಿ ಬಂಗಾರಿ, ನೀ ಹೋಗು. ಸರಿ ಅಮ್ಮ, ನಾ ಜಳಕ ಮಾಡಿ ಬರ್ತೀನಿ. ರೀ ಅತ್ತಿಯರ, ಅವ್ವರು ಏನು ಹೇಳಕತ್ತಾರಂದ್ರ, ಒಂದಿಟ್ಟು ಹೊರಗೆ ಹೋಗಿ ಬಂದ್ಬಿಡ್ರಿ, ಮಂದಿಯವ್ರಿಗೆ ಏನಾರ ಹರಕೆ ಪರಕೆ ಹಂಗೆ ಏನ್ರ ಇದ್ರು ನೀವು ಮರ್ತಿದ್ರು ತೀರಿಸ್ದಂಗೂ ಆಗತ್ತಾ, ನಿಮ್ಗೆ ಒಂಚೂರು ಚೇಂಜ್ನೂ ಆಗತ್ತಾ ಅಂತ ಅನ್ನಕತ್ತಾರ ಅವ್ವ. ಹೋಗಿ ಬಂದ್ಬಿಡನ್ರೇನು, ಏನಂತೀರಿ? ಹ್ಞೂನವ್ವ, ಹೋಗಿ ಬರೋಣ. ಚಲೋ ವಿಚಾರನ ಹೇಳ್ಯಾರ ನಿಮ್ಮವ್ವಾರ, ಹಂಗ ಮಾಡೋಣ ತಗೋ. ಅಂದಂಗ ಶಾರದಾ, ಆಗಲೇ ನಾನು ಒಳಗೆ ಬರ ಮುಂದಾಗ ಈ ಗೋಡೆ ಮ್ಯಾಗ ರಕ್ತ ಸುರಿಯೋದನ್ನ ನೋಡಿದ್ನವ. ಹೌದ್ರಿ, ರಕ್ತ ಸುರಿಯಕತ್ತಿತ್ತು, ನಾನು ಅದನ್ನ ನೋಡಿದೆ. ಒಂದ್ಸರಿ ಎಲ್ಲರೂ ಕಣ್ಣು ಮುಚ್ಕೊಂಡು ವಾಪಸ್ ಕಣ್ಣು ಬಿಡ್ರಿ. ಯಾಕವ್ವ, ಏನಾತ? ನಾ ಹೇಳ್ದಂಗೆ ಮಾಡು, ಒಂದ್ಸರಿ ಕಣ್ಣು ಮುಚ್ಕೊಂಡು ಕಣ್ಣು ಬಿಡು. ಎಲ್ಲರೂ ಕಣ್ಣು ಮುಚ್ಚಿರ? ಆ ದೇವ್ರ ನೆನ್ಸ್ಕೊಳ್ರಿ, ನಿಮ್ಮ ಮಂದಿಯವ್ರ ನೆನ್ಸ್ಕೊಳ್ರಿ ಮನ್ಸೊಳಗೆ. ನೆನೆಸ್ಕೊಂಡ್ವವ್ವ, ಕಣ್ ಬಿಡದಾ? ಕಣ್ಬಿಟ್ಟು ನೋಡ್ರಿ ಗೋಡಿನ. ಅಯ್ಯೋ ಅವ್ವ, ಏನಿದು? ಗೋಡೆ ತುಂಬ ರಕ್ತನ ಐತಲ್ಲ, ಎಲ್ಲಿಂದ ಇಳಕತ್ತೈತಿದು? ಇದನ್ನ ನಿನ್ ಮಗಳು ನೋಡಿ ಆಗಲೇ ಮಮ್ಮಿ ಮಮ್ಮಿ ಅಂತ ಕಿರ್ಚಿದ್ದು.
ನಾನು ಆಗಲೇ ಇದನ್ನ ನೋಡ್ದೆ, ಅದಕ್ಕೆ ಹೆದರಿ ನಾನು ದೇವ್ರ ಮನೆ ಒಳಗೆ ಕೂತ್ಕೊಂಡ್ಬಿಟ್ಟವ. ನನಗೊಬ್ಬಕ್ಕೆ ಕಾಣಕತ್ತೈತೆ, ಎಲ್ರಿಗೂ ಕಾಣಕತ್ತೈತೆ, ನನಗೆ ಗೊತ್ತಾಗ್ಲಿಲ್ಲ. ವಾಪಸ್ ನೀವು ಬಂದ್ರೆ ನಿಂತ್ರಿ ಮಾತಾಡಕತ್ತಿದ್ರಲ್ಲ, ಹಂಗಾಗಿ ನನಗೆ ನಂದ ಭ್ರಮೆ ಅನ್ಕೊಂಡು ಸುಮ್ಮನಾಗಿದ್ದೆ. ಇಲ್ಲಿ ನೋಡಿದ್ರೆ ಇದು ಏನವ ಇದು, ಗಾಡಿ ಉಂಟನೆ ಇಳಕತ್ತೈತಲ್ಲ ಮ್ಯಾಲಿಂದ, ಹೆಂಗ ಏನಿದು ಅಂದ್ರ ಮತ್ತ ಮತ್ತ ಅಲ್ಲಿಗೆ ನಿಂದ್ರಿಸ್ರಿ ಅಕ್ಕಾರ. ಮುಂದೆ ಯಾವ್ದ ಕಾರಣಕ್ಕೂ ಆಕಿ ಹೆಸರು ತಗೋಬೇಡ್ರಿ, ಆಕಿ ಗಂಡ ಆಕಿ ಮಕ್ಕಳ ಹೆಸರು ತಗೋಬೇಡ್ರಿ ಹೇಳಾಕತ್ತಿ ನಾನು. ಯಾಕಂದ್ರ ನೀವು ಎಲ್ಲಿವರೆಗೂ ಆಕಿಗೆ ಹೆಸರು ತಗೋತಿರ್ತೀರಿ, ಆ ಮಕ್ಕಳು ಗಂಡನ ಹೆಸರು ತಗೋತಿರ್ತೀರಿ, ಅಲ್ಲಿವರೆಗೂ ಆಕೆಗೆ ಶಕ್ತಿ ಜಾಸ್ತಿ ಆಗ್ತಿರುತ್ತೆ. ಹೆಂಗೆ ಹೆಂಗೆ ಹೆಸರು ತಗೋತೀರಿ ಹಂಗಂಗ ಆಕಿದು ಎರಡರಷ್ಟು ಶಕ್ತಿ ಜಾಸ್ತಿ ಆಗತ್ತೆ. ಇನ್ಯಾವತ್ತೂ ಮನೆಯಾಗ ಆಕಿ ವಿಷಯನೂ ಬರಬಾರ್ದು. ಆಕಿದ ಕೆಲಸ ಅಂತ ನಿಮಗೆ ಗೊತ್ತಿದ್ರು ಅದನ್ನ ಆ ದೇವ್ರೆಲ್ಲ ಸರಿ ಮಾಡ್ತಾನ, ದೇವ್ರದ್ದು ಲೀಲಾ ಅಂತಂದು ದೇವ್ರ ನೆನ್ಸ್ಕೊಳ್ರಿ. ಇನ್ಮೇಲೆ ಯಾವ್ದ ಕಾರಣಕ್ಕೂ ಅವ್ರ ಹೆಸರು ಈ ಮನೆಯಾಗ ತೆಗಿಬ್ಯಾಡ್ರಿ. ನೋಡ್ರಿ, ಬಾಗ್ಲತ್ರ ಯಾರ ಬಾಗ್ಲು ತೆಗಿಯೋ ಪ್ರಯತ್ನ ಮಾಡಕತ್ತಾರ, ಯಾರಂತ ನೋಡೋಗು. ಶಾರದಾ ಹೋಗು.